ಹಾಯ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button ಅನ್ನ ಪ್ರೆಸ್ ಮಾಡಿ ಪ್ಲೀಸ್. ಈ ಕಡೆ ಅಜಿತ್ ಭೂಮಿ ಇಬ್ರು ಕೂಡ ರೆಡಿಯಾಗಿ ಬರ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಎಲ್ರಿಗೂ ಬಟ್ಟೆ ತಂದಿರ್ತಾರೆ ಶ್ರವಣ್. ಶ್ರವಣ್ ಬಟ್ಟೆ ತಂದ್ಬಿಟ್ಟು ಸಂಭ್ರಮದಿಂದ ಎಲ್ರಿಗೂ ಹಂಚುತ್ತಾರೆ ಬಟ್ಟೆನ. ಹಂಚೋದ್ಕಿಂತ ಮುಂಚಿತವಾಗಿ ಇವಳು ಅಶ್ವಿನಿ ಇಲ್ಲೂ ಖ್ಯಾತೆ ತೆಗಿತಾಳೆ. ಪಾಪ ಭೂಮಿ ನಿಂತಿರ್ತಾಳೆ, ಅವಳು ಪಾಡ್ಗಳು ನಿಂತಿದ್ರೆ ಅವಳು ಏನೋ ಹಬ್ಬದ ವಿಚಾರವಾಗಿ ಸಜೆಷನ್ ಕೊಡಕ್ ಹೋದ್ರೆ ಇವಳು ಅಶ್ವಿನಿ ಇದ್ದವಳು, ನೋಡಿದ್ವಲ್ಲ ನಿನ್ ಬಂಡವಾಳನ, ನೀನು ಅರ್ಶನದ ಗಣಪತಿ ಮಾಡ್ದಲ್ಲ ಆ ತರ ಅಲ್ಲ ಇದು, ಏನ್ ದೊಡ್ಡದಾಗಿ ಹೇಳ್ಬಿಟ್ಲು, ಏನು ಇವಳೇ ನಿಂತು ಖರ್ಚು ಮಾಡ್ಕೊಂಡು ಹಬ್ಬ ಮಾಡೋಳಾಗೆ, ಸಾಕ್ ಸುಮ್ನೆ ಕಂಡಿದೀವಿ ನೀನ್ ಮಾಡಿದ ಗಣಪತಿ ಪೂಜೆನ. ಹಾಗಂತಿದ್ದಾಗೇನೆ ಅಜಿತ್ಗೆ ಬಹಳ ಸಿಟ್ಟು ಬಂದ್ಬಿಡ್ತದೆ. ಓಯ್ ಹೆಂಗಿದೆ ನಿನ್ನ ಮೈಗೆ, ಯಾರಂತ ತಿಳ್ಕೊಂಡಿದ್ಯಾ ಇವಳು ಭೂಮಿ, ಮಿಸ್ಸಸ್ ಅಜಿತ್ ನಾರಾಯಣ್ ನನ್ನ ಹೆಂಡತಿ, ಅವಳಿಗೆ ಲೈಸೆನ್ಸ್ ಇದೆ, ಈ ಮನೆ ಸೊಸೆ ಅವಳು, ಅವಳಿಗೆ ಹಕ್ಕಿದೆ ಮಾತಾಡೋ ಅಂಥದ್ದು, ನಿನ್ಗೇನಿದೆ, ನೀನ್ ಎಷ್ಟೇ ಆಗ್ಲಿ ಹಾಸ್ಟೆಲ್ ಬೆಳೆದಿರೋಳಲ್ವಾ, ಬಿಚ್ಚುತ್ತಿದ್ದೆ ಕಂತೆನ ನಿಂದ, ಮಾವನ ಮುಖ ನೋಡ್ಕೊಂಡು ಸುಮ್ಮನಿದೀನಿ ಗೊತ್ತಲ್ಲ, ಪೊಲೀಸ್ ಭಾಷೆನೆಲ್ಲ ನಿನಗೆ ಉತ್ತರ ಕೊಡ್ತಾ ಇದ್ದೆ. ಹಾಗಂತಿದ್ದಾಗೇನೆ ದೇವಿಯಾನಿ ಅಲ್ಲೇ ಸ್ಟನ್ ಆಗ್ಬಿಡ್ತಾಳೆ. ಮನೆಯವರೆಲ್ಲರೂ ಏನು ಯಾರು ಏನು ಮಾತಾಡಲ್ಲ ಹಾಗಂತ ಇದ್ರೆ. ಅಷ್ಟರಲ್ಲಿ ಶ್ರವಣ್ ಬಂದ್ಬಿಡ್ತಾರೆ ಬಟ್ಟೆ ತಗೊಂಡು. ಶ್ರವಣ್ ಬರ್ತಿದ್ದಾಗೇನೆ ಶ್ರವಣ್ ಏನು ಏನಾಯ್ತು ಏನಾಯ್ತು ಹಾಗಂತಿದ್ದಾಗೆ ಸಂಗೀತ ಬಂದವರು, ಏನಿಲ್ಲ ಶ್ರವಣ್, ಹಬ್ಬ ಮಾಡೋದ್ರ ಬಗ್ಗೆ ಎಲ್ಲ ಅವ್ರವ್ರದ್ದು ಅಭಿಪ್ರಾಯನ ಹಂಚ್ಕೊಳ್ತಾ ಇದ್ರು ಅಷ್ಟೇನಿಲ್ಲ ಅಲ್ವಮ್ಮ ಅಶ್ವಿನಿ ಮನಸ್ವಿನಿ, ಹೌದು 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 ಅಪ್ಪ ಹೌದು ಅಪ್ಪ ಅಂತಾರೆ. ಸರಿ, ಶ್ರವಣ್ ತಂದವರು ಬಟ್ಟೆನ ಎಲ್ರಿಗೂ ಕೂಡ ಹಂಚುತ್ತಾರೆ. ಆದ್ರೆ ಭೂಮಿಗೆ ಮಾತ್ರ ವಿಶೇಷವಾದಂತ ಪ್ರೀತಿ ಕಾಳಜಿಯಿಂದ ಅವಳಿಗೆ ಹೆಚ್ಚು ಬೆಲೆ ಕೊಟ್ಟು ತುಂಬಾ ಚೆನ್ನಾಗಿರೋದಂತ ಸೀರೆ ತಂದಿರ್ತಾರೆ ಅವಳಿಗೆ. ಇದನ್ನ ನೋಡ್ ಹೊಟ್ಟೆ ಹುಡ್ಕೊಂಡು ಹೋಯ್ತಾಳೆ ಅಶ್ವಿನಿ ಇನ್ನೋಳು. ಎಲ್ಲ ಬೇಗ ಬೇಗ ಹೋಗಿ ಸಿದ್ಧ ಆಗಿ ಹಾಗಂತಿದ್ದಾಗೆ ಎಲ್ರು ಅವ್ರವ್ರ ರೂಮ್ಗೆ ಹೋಗ್ತಾರೆ. ಇವಳು ಅಶ್ವಿನಿ ಇನ್ನೋಳು ಬಟ್ಟೆ ತಗೊಂಡ್ ಬಂದು ನೋಟ್ ನಾನ್ ಕೊಸರ್ತಾ ಇರ್ತಾಳೆ. ಇವನು ಇದಾನಲ್ಲ ಇವನು ಶ್ರವಣ್, ಇವನು ಏನ್ ಭೂಮಿ ಹತ್ರ ಬಹಳ ಕ್ಲೋಸ್ ಆಗ್ತಾ ಇದ್ದಾನೆ, ಜೊತೆಗೆ ಭೂಮಿಗೆ ತುಂಬಾ ಚೆನ್ನಾಗಿರೋ ಬಟ್ಟೆ ತಂದಿದ್ದಾನೆ, ಕ್ವಾಲಿಟಿನಲ್ಲೂ ಅಷ್ಟೇ ಈ ನೋಡಕ್ಕೂ ಅಷ್ಟೇ ಚೆನ್ನಾಗಿದೆ, ನನಗಿಂತನೂ ಕೂಡ ಒಳ್ಳೆ ಕ್ವಾಲಿಟಿ ತಂದಿದ್ದಾನೆ. ಇತ್ತೀಚೆಗೆ ಯಾಕೋ ಅವಳು ನಚ್ಕೊಂಡು ಬಹಳ ಓಡಾಡ್ತಾನೆ, ನನ್ನನ್ನು ಇಗ್ನೋರ್ ಮಾಡ್ತಾ ಇದ್ದಾನೆ, ನೆಗ್ಲೆಕ್ಟ್ ಮಾಡ್ತಾ ಇದ್ದಾನೆ ಅಂತ ಕೊಸರ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದೇವಯಾನಿ ಬರ್ತಾಳೆ. ದೇವಯಾನಿ ಬಂದ್ಬಿಟ್ಟು ಏನದು ಗೊಣಗ್ತಿದೀಯಲ್ಲ, ಅದಕ್ಕೆ ಅಶ್ವಿನಿ ಏನಿಲ್ಲ, ನಾ ಬಟ್ಟೆ ವಿಚಾರವಾಗಿ ಮಾತನಾಡ್ಕೊತಾ ಇದ್ದೆ. ಮತ್ತೆ ದೇವಯಾನಿ ಹೇಳ್ತಾಳೆ, ಇಲ್ವಲ್ಲ ನನ್ಗೆ ಯಾಕೋ ರಾಣಾನ ನೀನು ಅರೆಸ್ಟ್ ಮಾಡ್ದಾಗ್ಲಿಂದ ಅಜಿತ್ತು ಸ್ವಲ್ಪ ಯಾಕೋ ಡಿಸ್ಟರ್ಬ್ ಆಗಿದೆಯಾ ಅಂತ ಅನಿಸ್ತಾ ಇದೆ. ಅದಕ್ಕೆ ಹೇಳ್ತಾಳೆ ಅವಳು, ನಾನೇ ಅಲ್ವಾ ಕರ್ಕೊಂಡ್ ಬಂದು ಪರಿಚಯ ಮಾಡಿದ್ದು ಅಷ್ಟೇನೆ. ಅದಕ್ಕೆ ದೇವಯಾನಿ ಹೇಳ್ತಾಳೆ, ಸ್ವಲ್ಪ ಲಿಮಿಟ್ ಅಲ್ಲಿರು, ಇಲ್ಲಿ ಇಬ್ಬಿಬ್ರು ಪೊಲೀಸ್ ಆಫೀಸರ್ಸ್ ಇದ್ದಾರೆ ಗೊತ್ತಾಯ್ತಾ, ಒಂದು ಚೂರು ಅನುಮಾನ ಬಂದ್ರು ಕೂಡ ಇಬ್ರು ಸಿಗಾಕೊಂಡು ಹೋಗ್ತೀವಿ, ಇಲ್ಲಿವರೆಗೂ ಕೂಡ ನಾನು ಬಂದಿದ್ದೀನಿ ಅಂತ ಅಂದ್ರೆ ನನ್ನ ನಾಲೆಡ್ಜ್ ಇದೆಯಲ್ಲ, ಆ ನಾಲೆಡ್ಜ್ ಅಲ್ಲೇ ನಾನು ಈ ಮನೆಯಲ್ಲಿ ಅಷ್ಟು ಬಿಗಿ ಹಿಡಿದಿರೋದು ಗೊತ್ತಿದೆಯಾ ನಿನ್ಗದು, ಸುಮ್ನೆ ರೆಡಿ ಆಗ್ಬಿಟ್ಟು ಬಟ್ಟೆ ಹಾಕೊಂಡ್ ಬಾ. ಆಗಲ್ಲ ಮೇಡಮ್, ಶ್ರವಣ್ ಈಗ ಹತ್ತತ್ರ ಆಗ್ತಾ ಇದಾರೆ ಭೂಮಿಗೆ, ಹಾಗಾಗಿ ಭೂಮಿಗಾದ್ರೂ ಚೆನ್ನಾಗಿರೋ ಬಟ್ಟೆ ತಂದಿದ್ದಾರೆ, ನನಗಾದ್ರೆ ನೋಡಿ ಮೇಡಮ್. ಅಷ್ಟು ಅಪ್ಪು ಒಳಗ್ ಬರ್ತಾಳೆ. ಅಪ್ಪಗ್ ಬಂದಾಳೆ, ಇದೇನು ಮೇಡಮ್ ಅಂತಿದೆಯಲ್ಲ ಅದ್ರದ್ದು ಏನೇನ್ ಹೇಳ್ತಾರೆ. ಅವಳು ಒಂದೊಂದ್ಸಲ ಮರ್ತ್ ಬಿಡ್ತಾಳೆ, ಮೇಡಮ್ ಮೇಡಮ್ ಅಂತ ಕರೆಯಕ್ ಶುರು ಮಾಡ್ತಾಳೆ, ಆಂಟಿ ಅನ್ನೋದೇ ಮರ್ತ್ ಬಿಡ್ತಾಳೆ. ನಾನ್ ರೆಡಿ ಮಾಡಿಸ್ಕೊಂಡ್ ಕರ್ಕೊ ಬರ್ತೀನಿ ನಡಿಯಪ್ಪು. ಏನಿಲ್ಲ, ಮಾವ ಈ ರೀತಿ ಬಟ್ಟೆ ತಂದಿದ್ರಲ್ಲ ಅದಕ್ಕೆ ಅದನ್ನ ಗೊಣಗ್ತಾ ಇದ್ಲಷ್ಟೇ. ಅದಕ್ಕೆ ಅಪ್ಪು ಅಂತಾಳೆ, ಓ ಮಾವನ ತಂದಿರೋ ಬಟ್ಟೆ ನಾನೇನು ಹಾಕೊಂಡಪ್ಪ, ನೀನ್ ಹಾಕೊಳ್ಳಿಲ್ವ ಅಶ್ವಿನಿ? ಅಶ್ವಿನಿ ಅಂತಾಳೆ, ಇಲ್ಲ ಹಾಕೊಳ್ತೀನಿ ಮಾವ, ಯಾಕೋ ಅಪ್ಪ ಈ ಸತಿ ನನಗ್ ಚೆನ್ನಾಗಿ ತಂದಿರ್ಲಿಲ್ಲ ಅದನ್ನೇ ಹೇಳ್ತಾ ಇದ್ದೆ, ಹಾಕೊಳ್ತೀನಿ. ಈ ಕಡೆ ಅಜಿತ್ ಭೂಮಿ ಅವ್ರು ರೆಡಿ ಆಗ್ತಾ ಇರ್ತಾರೆ. ಭೂಮಿ ಅವ್ರು ತಂದಿರೋ ಸೀರೆನ ಖುಷಿ ಖುಷಿಯಾಗಿ ಉಟ್ಕೊಳ್ತಾ ಇರ್ತಾಳೆ. ಅವಳಿಗೆ ಉಟ್ಕೊಳಕ್ ಆಗೋದಿಲ್ಲ ಪಾಪ, ಕೈ ಆಗೋಲ್ವಲ್ಲ. ಅದಕ್ಕೆ ಅಜಿತ್ ಕೇಳ್ತಾಳೆ, ಬನ್ನಿ ಹೆಲ್ಪ್ ಮಾಡಿ. ಅದಕ್ಕೆ ಅಜಿತ್ ಹೇಳ್ತಾಳೆ, ನಾನು ಪೊಲೀಸ್ ಇನ್ಸ್ಪೆಕ್ಟರ್ ನಿನ್ಗೆ ಹೆಲ್ಪ್ ಮಾಡ್ಬೇಕಾ, ತಡಿ ಅಮ್ಮನ್ ಕರಿತೀನಿ. ಅದಕ್ಕೆ ಭೂಮಿ ಹೇಳ್ತಾಳೆ, ಯಾಕೆ ಗಂಡ ಹೆಂಡತಿ ಚೆನ್ನಾಗಿಲ್ಲ ಮುನ್ಸ್ಕೊಂಡಿದಾರೆ ಕಾಂಟ್ರಾಕ್ಟ್ ಅಂತ ಗೊತ್ತಾಗ್ಬೇಕಾ ನಿಮ್ಗೆ, ಗೊತ್ಪಡಿಸಿ, ನಂಗೇನ್ ಗೊತ್ಪಡಿಸಿ. ತಕ್ಷಣ ಅಜಿತ್ ಬಂದ್ಬಿಡ್ತಾನೆ. ಅಜಿತ್ ಬಂದ್ಬಿಟ್ಟು ಎಲ್ಲ ನರ್ಗೆ ಎಲ್ಲ ಮಾಡಿ ಅವಳಿಗೆ ಪಿನ್ ಎಲ್ಲ ಮಾಡಿ ಈ ಹೆಂಗಸರು ಹೇಗ್ ಸೀರೆ ಉಟ್ಕೊಳ್ತಾರೋ ಅಷ್ಟು ಚೆನ್ನಾಗಿ ನೀಟಾಗಿ ಉಡ್ಸಿ ಸಿದ್ಧ ಮಾಡ್ತಾನೆ ಅವಳನ್ನ. ಎಲ್ಲ ರೆಡಿಯಾಗಿ ಬರ್ತಾರೆ. ರೆಡಿಯಾಗಿ ಬರ್ತಿದ್ದಾಗೇನೆ ಅಜ್ಜಿ ಒಡವೆನೆಲ್ಲ ಬಾಕ್ಸ್ ಎಲ್ಲ ಇಟ್ಕೊಂಡು ಕೂತಿರ್ತಾರೆ. ದೇವಿಯಾನಿ ಎಲ್ರು ಬಂದ ತಕ್ಷಣ ಪಟ್ಟಂತ ಮುಚ್ಚಿಬಿಡ್ತಾರೆ. ಮುಚ್ಚಿದಾಗಿದೆ ದೇವಿಯಾನಿ, ಅತ್ತೆ ಯಾಕಾಗಿ ಪಟ್ಟಂತ ಬಾಕ್ಸ್ ಮುಚ್ಚಿಬಿಟ್ರಲ್ಲ, ಏನದು? ಅದಕ್ಕೆ ಅಜ್ಜಿ ಹೇಳ್ತಾರೆ, ಏನಿಲ್ಲಮ್ಮ ಹಬ್ಬ ಅಲ್ವಾ, ಅದಕ್ಕೆ ಎಲ್ರಿಗೂ ಒಂದೊಂದು ಒಡವೆ ಕೊಡೋಣ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ಇಲ್ಲೆಲ್ಲ ದೇವ್ರ ಮನೆಯಲ್ಲೂ ಕೂಡ ಅಲಂಕಾರ ನಡೀತಾ ಇರ್ತದೆ. ಅಜ್ಜಿ ಎಲ್ರಿಗೂ ಒಂದೊಂದು ಒಡವೆ ಹಂಚುತ್ತಾರೆ. ಎಲ್ರಿಗೂ ಕೊಟ್ಟಾದ್ಮೇಲೆ ಇದು ನನ್ನ ಪ್ರೀತಿಯಾದ ಮಗಳಿಗೆ ಅಂತ ಕೊಡ್ತಾರೆ. ಆನಂತರ ಇನ್ನೊಂದು ಉಳ್ಕೊಂಡಿರುತ್ತೆ, ಇದ್ಯಾರಿಗೆ ಅಂತ ಕೇಳಿದಾಗ ಅದು ಅದೇ ಈ ಮನೆ ಸೊಸೆಗೆ. ಸಂಗೀತ ಕೇಳ್ತಾರೆ, ಅಂದ್ರೆ ಅದೇ ಅಜಿತನ ಹೆಂಡತಿಗೆ. ಸುಮ್ಮನೆ ಆಯ್ತಾಳೆ ಸಂಗೀತ ಅಷ್ಟಕ್ ಮಾತ್ರ. ಇಲ್ಲಿ ರಾಮಣ್ಣ ದೇವ್ರ ಮನೆ ಅಲಂಕಾರ ಮಾಡ್ತಾ ಇರ್ತಾರೆ, ಮುಂದ್ಗಡೆ ಹೂನೆಲ್ಲ ಹಾಕ್ಲಿಕ್ಕೆ. ಭೂಮಿ ತಕ್ಷಣ ಬಂದು ಅವರು ಕರೀತಾರೆ, ಯಾರು ಬನ್ನಿ ಒಂಚೂರು ಹೆಲ್ಪ್ ಮಾಡಿ ಅಂತಾಳೆ. ಭೂಮಿ ಹೋಗ್ತಾಳೆ. ಭೂಮಿ ಹೋಗ್ತಿದ್ದಾಗೆ ರಾಮಣ್ಣ, ನಿನ್ನನ್ನೆಲ್ಲ ಕರ್ದಿದ್ದು ನಾನು, ಮನಸ್ವಿನಿನ ಕರ್ದಿದ್ದು, ಬಾಮ್ಮ ಮನಸ್ವಿನಿ ಸ್ವಲ್ಪ ಹೆಲ್ಪ್ ಮಾಡು. ಅಷ್ಟು ಸಂಗೀತ ಗೊತ್ತಾಗ್ಬಿಡ್ತದೆ. ಬೇಸರ ಮಾಡ್ಕೊಂಡು ಭೂಮಿ ಬಾಯ್ಲಿ ಒಂಚೂರು ಮೋದಕ ಕರಿಯೋಣ. ಮೋದಕ ಕರಿತಾ ಇರ್ತಾಳೆ. ಭೂಮಿ ಇನ್ನೂ ಹೆಚ್ಚೆಚ್ಚಾಗಿ ಕರಿತಾ ಇರ್ತಾಳೆ. ಆ ಕರಿತಾ ಇದ್ರೆ ಸಂಗೀತ ಇದ್ದವರು, ಸಾಕಮ್ಮ ಭೂಮಿ, ನೈವೇದ್ಯಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಮುಗಿಸ್ಬಿಡು, ಆ ಎಲ್ರದ್ದು ಪೂಜೆ ಎಲ್ಲ ಆದ್ಮೇಲೆ ಆಮೇಲೆ ಊಟಕ್ಕೆಲ್ಲ ಕರ್ಕೊಳ್ಳೋಣ, ಬಾ ಮೊದಲು ಇಲ್ಲಿಗೆ ಬಾ ನೀನು, ಈಚೆಗೆ ಬಾ ನೀನು ಅಂತ ಹೇಳಿ ಬಲವಂತವಾಗಿ ಕರ್ಕೊ ಬರ್ತಾರೆ. ಆ ಅಜ್ಜಿ ಕೊಟ್ಟಂತ ಒಡವೆನ ಈಸ್ಕೊಳ್ತಾಳೆ. ಈಸ್ಕೊಂಡು ಹಾಕೊಳ್ತಾಳೆ. ಹಾಕೊಂಡ್ಮೇಲೆ ಅವಳು ಅವಳ ಪಾಡ್ಗೆ ಅವಳು ಆ ಕಡೆ ಹೊಟ್ಟೋಗ್ತಾಳೆ. ಅಜಿತ್ನು ಕೂಡ ಅವನಿಂದ ಅವಳಿಂದನೇ ಹೋಗ್ತಾನೆ. ಯಾಕೆಂದ್ರೆ ಭೂಮಿ ಎಲ್ಲಿದ್ರಲ್ಲಿ ಅಜಿತ್ ಎಲ್ಲಿದ್ರೆ ಭೂಮಿ, ಈ ತರ ಅವರಿಬ್ರು ಕೂಡ ಜೋಡಿ ಹಕ್ಕಿಗಳಾಗ್ಬಿಟ್ಟಿದ್ದಾರೆ.
ಅಷ್ಟರಲ್ಲಿ ಸಂಗೀತ ಇದ್ದವರು, ಇವತ್ತಿನ ಪೂಜೆ ಯಾರು ಮಾಡ್ತೀರಾ? ಅದಕ್ಕೆ ಅಜ್ಜಿ ಹೇಳ್ತಾರೆ, ಅದೇನಿವತ್ತ ಯಾರ್ ಮಾಡ್ತೀರಾ ಅಂತ ಕೇಳ್ತೀಯಲ್ಲ ಸಂಗೀತ, ಏನಂತೆ ನೀನ್ ಸೊಸೆನೆ ತಾನೇ ಮಾಡೋದು, ಮಾಡ್ಲಿ ಬಿಡು. ಅದಕ್ಕೆ ಸಂಗೀತ ಹೇಳ್ತಾರೆ, ಇಲ್ಲಮ್ಮ ಈ ಬಾರಿ ಮಾತ್ರ ಭೂಮಿ ಕೈ ಪೂಜೆ ಮಾಡ್ಸಲ್ಲ ನಾನು, ಗಣೇಶನ ಪೂಜೆನ ಭೂಮಿ ಮಾಡ್ಬಾರ್ದು ಅಷ್ಟೇ. ಅದಕ್ಕೆ ಅಜ್ಜಿ ಹೇಳ್ತಾರೆ, ಇದೇನೇ ಸಂಗೀತ, ಯಾವಾಗ್ಲೂ ನನ್ ಸೊಸೆ ಮಾಡ್ಬೇಕು ನನ್ ಸೊಸೆ ಮಾಡ್ಬೇಕು ಅಂತ ನೆಪ ಹಾಕೊಂಡು ಸೊಸೆನೆ ಮುಂದ್ ಬಿಡ್ತಿದ್ದೋಳು, ಇವತ್ತೇ ನೀನು ನೀನ್ ಇಷ್ಟೊಂದು ಆಡ್ತಿದೀಯಾ? ಅದಕ್ಕೆ ಸಂಗೀತ ಹೇಳ್ತಾರೆ, ಹೌದಮ್ಮ ಇವತ್ ಮಾತ್ರ ಹಾಗೇನೆ, ಇವತ್ತು ನನ್ ಸೊಸೆನೆ ಪೂಜೆ ಮಾಡ್ಬೇಕು ಅನ್ನೋ ಇಚ್ಛೆ ನಿನಗಿದ್ರೆ ನೀನೇ ಹೋಗಿ ಕರ್ಕೊಂಡ್ ಬಾ, ಪೂಜೆ ಮಾಡ್ಲಿ ಸಂತೋಷ ಅಂತ ಹೇಳಿ ಸಂಗೀತ ಕಂಡೀಷನ್ ಹಾಕ್ತಾರೆ. ಸರಿ, ಅಜ್ಜಿ ವಿಧಿ ಇಲ್ಲ, ಭೂಮಿನ ಕರೀಲೇಬೇಕು. ಭೂಮಿನ ಅಲ್ಲಿ ಹೋಗಿ ಕರ್ಕೊಂಡ್ ಬರ್ತಾರೆ. ಯಾವಾಗ ಮೋದಕ ಕರಿತಾ ಇರ್ತಾಳೋ ಮತ್ತೆ ಅದೇ ಜಾಗಕ್ಕೆ ಹೋಯ್ತಾರೆ. ಸಂಗೀತ ಕರಿ ಸೊಸೆನ ಪೂಜೆ ಮಾಡ್ಲಿ ಅಂದ್ರೆ ಯಾರು ನಮ್ಮ ಈ ಮನೆ ಸೊಸೆ ಭೂಮಿನ ಅಂತ ಹೇಳಿ ಹೇಳ್ತಾರೆ. ಅಂತೂ ಇಂತೂ ಅವಳನ್ನ ಮನೆ ಸೊಸೆ ಅಂತಲೂ ಕೂಡ ಒಪ್ಕೊಂಡಿದ್ದಾರೆ ಅಜ್ಜಿ. ಎಲ್ಲ ಗಣೇಶನ ಆ ಏನು ಆಶೀರ್ವಾದ, ಎಲ್ರು ಸಂಭ್ರಮ. ಈ ಕಡೆ ಶ್ರವಣ್ಣು ಕೂಡ ತತ್ರ ಆಗ್ತಾ ಇದಾರೆ. ಮಗಳು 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 ಅಂತ ಅನ್ಕೊಂಡು, ನನ್ ಮಗಳೇ ನನ್ ಮಗಳೇ ಅಂತ ಅನ್ಕೊಂಡು ಅಷ್ಟು ಅದ್ಭುತವಾದ ಸೀರೆನೂ ಕೂಡ ತಂದಿದ್ದಾರೆ. ಅಜಿತ ಸೀರೆ ಉಡಿಸ್ತಾನೆ. ಇಷ್ಟೆಲ್ಲ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಇಂತಹ ಈ ಒಂದು ಸುಂದರವಾದಂತಹ ಸಂಚಿಕೆಯನ್ನ ನೋಡಿ ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button ಅನ್ನ ಪ್ರೆಸ್ ಮಾಡೋದು ಮರಿಬೇಡಿ ಪ್ಲೀಸ್. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.